ಗಜ ಮತ್ತೆ ಗಜಕೇಸರಿ ಹೆಸರಲ್ಲಿ ಹೆಚ್ಚಾಗ್ತಿವೆ ಫ್ಯಾನ್ಸ್ ಪೇಜ್ಗಳು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತೆ ರಾಕಿಂಗ್ ಸ್ಟಾರ್ ಯಶ್ ಇಬ್ರು ಸುಮಲತಾ ಎಡಬಲಕ್ಕೆ ನಿಂತು ಸುಮಲತಾ ಪರ ಪ್ರಚಾರ ಶುರು ಮಾಡಿದ್ದಾರೆ. ಅಂಬಿ ಮನೆ ಮಕ್ಕಳಂತೆ ಇರುವ ದರ್ಶನ್ ಮತ್ತೆ ಯಶ್ ಇಬ್ರು ಸುಮಲತಾ ಅವ್ರ ಜೊತೆನೇ ಇದ್ದು ಪ್ರತಿ ಹೆಜ್ಜೆ ಹೆಜ್ಜೆಗೂ ಸಾಥ್ ಕೊಡ್ತಿದ್ದಾರೆ. ಮಂಡ್ಯದಲ್ಲಿ ದರ್ಶನ್ ಮತ್ತೆ ಯಶ್ ಇಬ್ರು ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇದ್ದಂತೆ, ಜೊತೆಗೆ ಒಂದೇ ವೇದಿಕೆಯಲ್ಲಿ ಅಮ್ಮ ಸುಮಲತಾ ಅವ್ರ ಅಕ್ಕಪಕ್ಕದಲ್ಲೇ ಕೂತ್ಕೊಳ್ತಾ ಇದ್ದಂತೆ ಈ ಕಡೆ ಡಿ ಬಾಸ್ ಮತ್ತೆ ಯಶ್ ಫ್ಯಾನ್ಸ್ ಇಬ್ರು ಫುಲ್ ಖುಷಿಯಾಗಿದ್ದಾರೆ. ಹಾವು ಮುಂಗುಸಿಯಂತೆ ಕಿತ್ತಾಡ್ತಿದ್ದ ಫ್ಯಾನ್ಸ್ ಈಗ ಒಂದೇ ಮನೆ ಮಕ್ಕಳು ನಾವು ಅಂತ ಒಂದಾಗಿದ್ದಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ Facebook ನಲ್ಲಿ ಹೊಸದಾಗಿ ಓಪನ್ ಆಗಿರುವ ಫ್ಯಾನ್ಸ್ ಪೇಜ್ಗಳು. ಎಸ್, ದರ್ಶನ್ ಮತ್ತೆ ಯಶ್ ಹೆಸರಲ್ಲಿ ಹಲವು ಫ್ಯಾನ್ಸ್ ಪೇಜ್ಗಳು ಓಪನ್ ಆಗ್ತಿವೆ. ಇಷ್ಟು ದಿನ ಯಶ್ ಮತ್ತೆ ದರ್ಶನ್ ಹೆಸರಲ್ಲಿ Fans Page ಕಂಡಿದ್ದು ತುಂಬಾ ಕಡಿಮೆ, ಇದ್ರೂ ಕಣ್ಣಿಗೆ ಅಂತೂ ಬಿದ್ದಿರ್ಲಿಲ್ಲ. ಆದ್ರೆ ಸುಮಲತಾಗಾಗಿ ಇಬ್ರು ಒಂದಾಗಿ ನಿಂತಿರೋದನ್ನ ನೋಡಿ ಈಗ ಹೊಸ ಹೊಸ Fans Page ಹುಟ್ಕೊಂಡಿದೆ. ಈ ಹಿಂದೆ ದರ್ಶನ್ ಮತ್ತೆ Sudeep ಹೆಸರಲ್ಲಿ ಸಾಕಷ್ಟು ಫ್ಯಾನ್ಸ್ ಪೇಜ್ಗಳು ತೆರೆದಿದ್ವು. ಆದ್ರೆ ಈಗ ಇದೇ ಮೊದಲ ಬಾರಿಗೆ ಡಿ ಬಾಸ್ ಮತ್ತೆ ಯಶ್ ಫ್ಯಾನ್ಸ್ ಪೇಜ್ಗಳು ಶುರುವಾಗ್ತಿವೆ. ಅಲ್ಲದೆ ಈ ಪೇಜ್ಗಳಲ್ಲಿ ಅಂಬರೀಶ್ ಮತ್ತೆ ವಿಷ್ಣುವರ್ಧನ್ ಫೋಟೋಗಳ ಜೊತೆಗೆ ದರ್ಶನ್ ಮತ್ತೆ ಯಶ್ ಫೋಟೋಗಳನ್ನ ಕೂಡ ಅಪ್ಲೋಡ್ ಮಾಡೋ ಮೂಲಕ ಅವತ್ತು ಅವರಿಬ್ರು ಇವತ್ತು ಇವರಿಬ್ರು ಉತ್ತಮ ಗೆಳೆಯರು ಅನ್ನೋ ಅರ್ಥದಲ್ಲಿ ಫೋಟೋಗಳನ್ನ ಶೇರ್ ಮಾಡ್ತಿದ್ದಾರೆ. Sandalwood ನ ಇಬ್ಬರು ಸಿಂಹಗಳು ಅನ್ನೋ ರೀತಿ ದರ್ಶನ್ ಮತ್ತೆ ಯಶ್ ಅವರನ್ನ ಈ ಪೇಜ್ಗಳಲ್ಲಿ ಬಿಂಬಿಸಲಾಗ್ತದೆ. ಈ ಹಿಂದೆ ಸಾಕಷ್ಟು ಬಾರಿ ದಚ್ಚು ಮತ್ತೆ ಯಶ್ ಫ್ಯಾನ್ಸ್ ಕಿತ್ತಾಡ್ಕೊಂಡಿರೋ ಎಕ್ಸಾಂಪಲ್ಸ್ ಗಳಿವೆ. ಆದ್ರೆ ಈಗ ಇಬ್ಬರು ನಟರ ಫ್ಯಾನ್ಸ್ ಒಂದಾಗಿದ್ದಲ್ದೆ ಇವರಿಬ್ಬರ ಹೆಸರಲ್ಲಿ Fans Page ಕೂಡ ಶುರುವಾಗಿರೋದು ನಿಜಕ್ಕೂ ಅಚ್ಚರಿ ಮೂಡಿಸಿದೆ.